ಏರಿಯಾದ ಏನು ಒಂದು ಬೆಳಗ್ಗಿನಿಂದ ನಮ್ಮ ಶಾಸಕರು ಬಿಡುವಿಲ್ಲದಂತೆ ಹಲವಾರು ರಸ್ತೆಗಳ ಕಾಮಗಾರಿಯ ಶಂಕುಸ್ಥಾಪನೆ ಕಾರ್ಯವನ್ನು ನೆರವೇರಿಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ನಮ್ಮ ಸ್ವಂತ ಪಂಚಾಯಿತಿ ಏನಿದೆ ಹನುಮನಹಳ್ಳಿ, ಹನುಮನಹಳ್ಳಿ ಪಂಚಾಯಿತಿಯ ಎರಡು ರಸ್ತೆ ಮತ್ತು ಒಂದು ಡೈರಿ ಕಟ್ಟಡದ ಶಂಕುಸ್ಥಾಪನೆ ನೆರವೇರಿಸ್ತಕ್ಕೆ ಈಗ ತಕ್ಕಂಥ ಸಮಾರಂಭದಲ್ಲಿ ಉಪಸ್ಥಿತಕ್ಕಂಥ ನಮ್ಮ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಸ್ನೇಹಿತರು, ನಮ್ಮ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರು ಆದಂಥ ಶ್ಯಾಮೇಗೌಡ್ರೆ, ನಮ್ಮ ಗೊಲ್ಲಳ್ಳಿ ಜಗದೀಶ್ ಅವರೇ, ಲಕ್ಷ್ಮಣಣ್ಣವರೇ, DM Kiran sir ಅವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಶಶಿಕಲಾ ಅವರೇ, ನಮ್ಮ ಈ ಒಂದು ಏನು ಬಹಳ ದಿನಗಳ ಬೇಡಿಕೆಯಾಗಿರ್ತಕ್ಕಂಥ ಒಂದು ರಸ್ತೆಯ ಒಂದು ಇದನ್ನ ಸಮಸ್ಯೆ ನೀಗಿಸ್ತಕ್ಕಂಥ ಗುತ್ತಿಗೆದಾರರಾದಂಥ ನಮ್ಮ ವೆಂಕಟರಾಮೇಗೌಡ್ರೆ, ಉತ್ತನೂರಿನ ಡಾಕ್ಟರ್ ವೆಂಕಟೇಶ್ ಅವರೇ, ಸಂಘದ ಅಧ್ಯಕ್ಷರಾದಂಥ ನಾಗರಾಜ್ ಅವರೇ, ಗ್ರಾಮ ಪಂಚಾಯತಿ ಸದಸ್ಯರಾದಂಥ ರಮೇಶ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ನೀವು ಮತ್ತು ಮಾಧ್ಯಮ ಮಿತ್ರರೇ, ಎಲ್ಲ ಗ್ರಾಮದ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿರೇ, ಇವತ್ತು ಮೇಲೇರಿ ಏನು ಒಂದು ಸುಮಾರು ವರ್ಷಗಳಿಂದ ಮೊದಲಿಗೆ ಅವಶ್ಯಕತೆ ಇರಲಿಲ್ಲ. ರಸ್ತೆ ಸುಮ್ಮನೆ ಒಂದು ಮಣ್ಣು ರಸ್ತೆ ಇದ್ರೆ ಸಾಕಾಗ್ತಾ ಇತ್ತು. ಆ ರೀತಿಯ ಒಂದು ವ್ಯವಸ್ಥೆಗಳಲ್ಲಿ ಹೋಗ್ತಾ ಇತ್ತು. ನಮ್ಮ ಆಲಂಗೂರ್ ಸೀನಣ್ಣವ್ರು ಇದ್ದಾಗ ಒಂದು ಮಣ್ಣು ರಸ್ತೆ ಈ ಕಡೆ ಆ ಕಡೆ ಎಲ್ಲ ಮಣ್ಣು ರಸ್ತೆ ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ರು. ಅದಾದ ನಂತರ ಬಹಳ ವರ್ಷಗಳಿಂದ ಈ ಒಂದು ಬೇಡಿಕೆ ಇತ್ತು. ಆದ್ರೆ ನಮ್ಗೆ ಇಲ್ಲಿ ಆ ಒಂದು ಕಾರ್ಯವನ್ನ ಏನು ಈ ಗ್ರಾಮಸ್ಥರು ಇದ್ದಾರೆ, ಈ ಇಡೀ ತಾಲೂಕೆಲ್ಲ ಹೆಚ್ಚಿನ ಮತ ನೀಡ್ತಕ್ಕಂಥ ಚಿಕ್ಕ ಗ್ರಾಮಗಳಲ್ಲಿ ಯಾವ್ದಾದ್ರು ಏನು ಮೊದಲನೇ ಸ್ಥಾನದಲ್ಲಿ ಬರುತ್ತೆ ಅಂದ್ರೆ ಅದು ಮೇಲೇರಿ. ಆದ್ರೆ 15 ವರ್ಷಗಳಿಂದ ಸತತವಾಗಿ ಏನು ನಮ್ಮ ಆಲಂಗೂರ್ ಸೀನಣ್ಣವರು ಮಂತ್ರಿ ಆದ್ರು, ಅವತ್ತಿಂದ ಇವತ್ತಿನವರೆಗೂ ಎಲ್ಲ ವಿಧಾನಸಭಾ ಚುನಾವಣೆಗಳಲ್ಲೂ ಸಹ ಹನುಮನಹಳ್ಳಿ ಪಂಚಾಯತಿ ಪ್ರಥಮದಲ್ಲಿ ಇದೆ. ಎಲ್ಲ ಚುನಾವಣೆಗಳಲ್ಲೂ ಪ್ರಥಮದಲ್ಲೇ ನಾವು ಬಂದಿದ್ದೀವಿ. ಆದ್ರೆ ಆಲಂಗೂರ್ ಸೀನಣ್ಣವರ ಏನ್ ಬರೀ 40 ತಿಂಗಳು, ಇನ್ನು 20 ತಿಂಗಳು ಮುಂಚೆ ನಮ್ಗೆ ಅಧಿಕಾರ ಹೋಯ್ತು, ಅಲ್ಲಿಂದ ಅಭಿವೃದ್ಧಿ ಕಾರ್ಯಗಳು ಈ ಒಂದು ಗ್ರಾಮಕ್ಕೆ, ಬೇರೆ ಗ್ರಾಮಗಳಿಗೆ ಸ್ವಲ್ಪ ಆಗಿದೆ, ನಾವೆಲ್ಲ ಇಲ್ಲ ಅಂತ ಹೇಳಕ್ಕಾಗಲ್ಲ, ಈ ಗ್ರಾಮಕ್ಕೆ ಯಾವುದು ಮಾಡ್ಲಿಕ್ಕೆ ಆಗ್ಲಿಲ್ಲ. ಎಲ್ರೂ ನಾವು ಇಷ್ಟು ವರ್ಷದಿಂದ ಮತ ಕೊಡ್ತಾ ಇದ್ದೀವಿ, ಏನ್ ನೀವೇನು ಕೆಲಸ ಆಗಿಲ್ಲ ಅಂತ. ಆದ್ರೆ ಈಗ ಏನೊಂದು ನಮ್ಮ 2 ವರ್ಷದಿಂದ ಶಾಸಕರು ಬಂದ್ರು, ಮತ್ತೆ ಲೋಕಸಭಾ ಸದಸ್ಯನು ಸಹ ಆದ್ರು. ಈಗ ಗ್ರಾಮಸ್ಥರೆಲ್ಲದೂ ಒಂದೇ, ಈಗ ಏನ್ ನಿಮ್ಗೆ ತೊಂದರೆ ಮಾಡ್ಕೊಡ್ಲಿಕ್ಕೆ ಅಂತ ಆ ಒಂದು ಎಲ್ಲ ಜನರ ಒಂದು ಕೂಗಿಗೆ ಹೋಗೊಟ್ಟು ನಮ್ಮ ಶಾಸಕರು ಇವತ್ತು ಆ ಒಂದು ಮುಕ್ತಿನ ಈ ಒಂದು ಗ್ರಾಮಕ್ಕೆ, ಯಾಕಂತಂದ್ರೆ ಬೇರೆಯವ್ರು ಯಾರು ಮಾಡ್ತಾರೆ, ನಾವು ಕೆಲಸ ಮಾಡಿದ್ರೆ ಓಟ್ ಬರೋದಿಲ್ಲ, ನಾವ್ ಯಾಕೆ ಮಾಡ್ಬೇಕು ಅನ್ನೋ ಒಂದು ತಾತ್ಸಾರದಿಂದ ಮೇಲೇರಿನ ಬಿಟ್ಬಿಟ್ಟಿದ್ರು. ನಾಗೇಶ್ ಅವ್ರು ಬಂದ್ರೆ ಅವ್ರ ಪೀರಿಯಡ್ ಅಲ್ಲಿ ಸ್ವಲ್ಪ ಒಂದು ನೀರಿನ ಒಂದು ವಾಟರ್ ಇದಕ್ಕೆ ಫಿಲ್ಟರ್ಗೆ ಕಟ್ಟಡ ಕಟ್ಟಿದ್ರು. ಆದ್ರೆ ಅದು ಪೂರ್ತಿ ಆಗ್ಲಿಲ್ಲ, ಅದು ಮಂಜೂರು ಆಗ್ಲಿಲ್ಲ ಹೇಳಿದ್ರು. ಈಗ ನಮ್ಮ ಶಾಸಕರು ಅದನ್ನ ಮನಗೊಂಡು ಇವತ್ತು ಏನಿದೆ ವಾಟರ್ ಫಿಲ್ಟರ್ದು ನೆಕ್ಸ್ಟ್ ಮುಂದಿನ ಇದ್ರಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ, ಇವತ್ತು ಆಗಿದೆ. ಶಂಕುಸ್ಥಾಪನೆಗೆ ಅದನ್ನು ಮತ್ತೆ ಹೈಮಾಸ್ ಲೈಟು ಮತ್ತೆ ಇದು ಎರಡನ್ನೂ ಶಂಕುಸ್ಥಾಪನೆಗೆ ಮುಂದಿನ ಇದ್ರಲ್ಲಿ ಬರ್ತಾರೆ. ಹೈಮಾಸ್ ಲೈಟು ಬಂದು ಸ್ಥಳ ಮಹಜರ್ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಇಂಥ ಒಂದು ಗ್ರಾಮಕ್ಕೆ ಇವತ್ತೇನು ನಿಜವಾಗ್ಲೂ ನಮಗೂ ಬಹಳ ಖುಷಿ ಆಗ್ತದೆ. ನಾನು ನಮ್ಮ ಶಾಸಕರು ಸಹ ಹಲವಾರು ಸಲ ಹೇಳಿದೆ, ನಮಗೂ ರಾಜಕಾರಣ ಒಂದು ಸಾಕು ಅನ್ಸಿದೆ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಆದ್ರೆ ಏನ್ ನೀವೆಲ್ಲ ಒಂದು 15 ವರ್ಷಗಳಿಂದ ನಮ್ಗೆ ಅಧಿಕಾರ ಇಲ್ಲ ಅಂದ್ರೂ ನಮ್ಮೆಲ್ರಿಗೂ ಇವತ್ತು ತಾಲೂಕಿನಲ್ಲಿ ನಾನು ಬೆಳಿಲಿಕ್ಕೆ ನಿಮ್ಮೆಲ್ಲರಿಗೂ ಸಹಕಾರ ಇದೆ. ಈ ಗ್ರಾಮಸ್ಥರದೇನಿದೆ ಪ್ರತಿಯೊಬ್ಬರು ಸಹಕಾರ ಇದೆ. ನಿಮ್ಮ ಋಣ ತೀರಿಸದೆ ನಾವು ಹಿಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಕೆಲಸಗಳನ್ನ ನಾವಿಲ್ಲಿ ಮಾಡಲೇಬೇಕಾಗಿದೆ. ನಮ್ಮ ಶಾಸಕರು ಸಹ ಅದಕ್ಕೆ ಒತ್ತು ಕೊಟ್ಟಿದ್ದಾರೆ. ಇವತ್ತೇನು ಹನುಮನಹಳ್ಳಿಯಿಂದ ಮೇಲೇರಿ, ಮೇಲೇರಿಯಿಂದ ಮತ್ತೆ ನಮ್ಮ ಕೊತ್ತಮಂಗಲ ರಸ್ತೆ ಏನಿದೆ, ಈ ರಸ್ತೆನ ಈಗ ಪೂರ್ಣಗೊಳಿಸ್ಕೊಡ್ತಾರೆ. ಮತ್ತೆ ಇರ್ತಕ್ಕಂಥ ಏನು ಡೈರಿ ಕಟ್ಟಡ ಏನಿದೆ, ಅದಕ್ಕೆ ಯಾವ ರೀತಿ ಸಹಾಯಧನ ಅನುದಾನ ಕೊಡ್ತಾರೆ ಅಂತಕ್ಕಂಥದ್ದು ಅವರು ಮಾತಾಡುವಾಗ ಅವರೇ ತಿಳಿಸ್ತಾರೆ. ಯಾಕಂದ್ರೆ ಅವ್ರು ಮಾಡ್ತಕ್ಕಂಥ ಕೆಲಸವನ್ನ ಈಗ ಮಾಡಿದ್ದಾರೆ, ಅದನ್ನ ನಾವ್ ಹೇಳ್ಬೋದು. ಮುಂದೆ ಮಾಡ್ತಕ್ಕಂಥ ಕೆಲಸವನ್ನ ಅವ್ರ ಬಾಯಲ್ಲೇ ನಾವು ಕೇಳೋಣ. ಅದ್ರ ಜೊತೆಗೆ ಇವತ್ತೇನು ಡಿಸಿಸಿ ಬ್ಯಾಂಕ್ ಲೋನ್ ಅಂತ ಹೇಳ್ತಾ ಇದ್ರಿ, ನಿಜವಾಗ್ಲೂ ಇದು ಬಹಳ ಶೋಚನೀಯವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಬ್ಯಾಂಕಿಂಗ್ ವ್ಯವಸ್ಥೆನಲ್ಲಿ ರೈತರ ಒಂದು ಪರಿಸ್ಥಿತಿ ಇದೆಯಲ್ಲ, ಬಹಳ ಶೋಚನೀಯವಾಗಿರ್ತಕ್ಕಂಥ ವ್ಯವಸ್ಥೆ. ನೀವು ಇಲ್ಲಿರ್ತಕ್ಕಂಥವ್ರು ಎಲ್ರಿಗೂ ಅನುಭವ ಆಗಿರ್ತದೆ. ಯಾವುದೇ ನೀವು ರಾಷ್ಟ್ರೀಕೃತ ಬ್ಯಾಂಕ್ಗೆ ಹೋಗ್ಲಿ, ನೀವು ಹೋದ ತಕ್ಷಣ ನೀವು ಲೋನ್ ತಗೋಬೇಕಂತಂದ್ರೆ ನೀವು ಕೈ ಕಟ್ಕೊಡ್ಬೇಕು ಅವ್ರ ಮುಂದ್ಗಡೆ. ಆ ಒಂದು ಪರಿಸ್ಥಿತಿ ಇದೆ. ಆದ್ರೆ ಇವತ್ತೇನು ನಿಮ್ಮ ಗ್ರಾಮದವರೇ ಇಲ್ಲಿ ಮೊದಲು ನಿರ್ದೇಶಕರಾಗಿದ್ರು ನಾಗರಾಜಪ್ಪನವರು. ಅವರು ಸುಮಾರು ಜನಕ್ಕೆ ನೀವು ಯಾರು ಏನಿಲ್ಲ, ಅವ್ರು ನಿಮ್ಮಲ್ಲಿ ಕೇಳಿ ನಿಮ್ಗೆ ಲೋನ್ ಬೇಕಾ ಲೋನ್ ಬೇಕಂತ ಕೇಳಿ ಲೋನ್ ಕೊಡಿಸ್ತಾ ಇದ್ರು. ಇವತ್ತು ನಾಚಣ್ಣವರಾಗಿದ್ದರೆ ಅವರು ಅದೇ ರೀತಿ ನಿಮ್ಗೆ ಯಾರು ಲೋನ್ ಬೇಕು ಅಂತ ಹೇಳ್ಬಿಟ್ಟು, ಅದೇ ಆ 1 ಲಕ್ಷ ರೂಪಾಯಿ ಲೋನ್ನ ನೀವು ಬೇರೆ ಬ್ಯಾಂಕ್ ಅಲ್ಲಿ ತಗೋಬೇಕಾದ್ರೆ ಯಾವ ರೀತಿ ಪರಿಸ್ಥಿತಿ ಅನ್ನೋದನ್ನ ನೀವೆಲ್ಲ ಯೋಚನೆ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಬಡ್ಡಿ ಇಲ್ಲ. ನೀವು ಯಾವುದೇ ಕಮರ್ಷಿಯಲ್ ಬ್ಯಾಂಕ್ ಹೋದ್ರೆ ಬಡ್ಡಿ ಇಲ್ಲದೆ ರೈತರಿಗೆ ಸಾಲ ಸಿಗೋದಿಲ್ಲ. ನಮ್ಮ ಡಿಸಿಸಿ ಬ್ಯಾಂಕ್ ಏನಿದೆ, ನಮ್ಮ ಹನುಮನಹಳ್ಳಿ ಸೊಸೈಟಿ ಮುಖಾಂತರ ಏನ್ ಕೊಡ್ತಾ ಇದೀವಿ, ಬಡ್ಡಿ ರಹಿತವಾಗಿ ನಿಮ್ಗೆ ಸಾಲ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ನಮ್ಮ ತಾಯಂದ್ರೆ ಏನಿದ್ರಿ, ನೀವು ಈ ಒಂದು ವಿಷಯದಲ್ಲಿ ಬಹಳ ತಪ್ಪು ಮಾಡ್ತಾ ಇದ್ದೀರಿ. ಕಾರಣ ಏನಂತಂದ್ರೆ, ಬೇರೆ ಸಂಘಗಳಲ್ಲಿ ನೀವು 16%, 18%, 20% ಬಡ್ಡಿ ತಗೊಂಡು ಪ್ರತಿ ಮಂಗಳವಾರ ಕರೆಕ್ಟ್ ಆಗಿ ತಗೊಂಡೋಗಿ ಅವ್ರು ದುಡ್ಡು ಕೊಡ್ತೀರಾ. ಇಲ್ಲಿ ಬಡ್ಡಿ ಇಲ್ಲದೆ ನಿಮ್ಗೆ ದುಡ್ಡು ಬರ್ತಾ ಇದೆ, ಇದನ್ನ ಕೊಟ್ಟೋದಕ್ಕೆ ಹಿಂದೆ ಹೋಗ್ತಾ ಇದ್ದೀರಾ. ಇಂಥ ಒಂದು ಸಂಸ್ಥೆನ ನೀವೇನಾದ್ರೂ ಕಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಬಹಳ ರೈತರಿಗೆ ಆಗ್ಬೋದು, ಮಹಿಳೆಯರಿಗೆ ಆಗ್ಬೋದು, ಬಹಳ ಒಂದು ದುಸ್ಥಿತಿ ಕಾದಿದೆ ಅಂತ ಹೇಳ್ಬೋದು. ಕಾರಣ ಏನಂತಂದ್ರೆ, ಇವತ್ತು ನಿಮ್ಗೆ ಅರ್ಥ ಆಗಿರುತ್ತೆ, ಡಿಸಿಸಿ ಬ್ಯಾಂಕುನ ಹಣಕಾಸು ವ್ಯವಹಾರ ನಿಂತ ತಕ್ಷಣ ಎಷ್ಟೊಂದು ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಹಳ್ಳಿಗಳಲ್ಲಿ ಪ್ರವೇಶ ಆಗಿದೆ ಅಂತಕ್ಕಂಥದ್ದು ನಿಮ್ಗೆ ಈಗಾಗಲೇ ಅರ್ಥ ಆಗಿದೆ.
ಆ ಒಂದು ಡಿಸಿಸಿ ಬ್ಯಾಂಕ್ ಅಂತಕ್ಕಂಥದ್ದು ಒಂದು ಇವತ್ತು ಸತತವಾಗಿ ಏನು ಹಿಂದೆ ಇತ್ತು, ಆ ರೀತಿ ನಡ್ಕೊಂಡ್ ಬಂದಿದ್ರೆ ಇವತ್ತು ಅಷ್ಟೊಂದು ಮೈಕ್ರೋ ಫೈನಾನ್ಸ್ ಅವ್ರು ಹಳ್ಳಿಗಳಲ್ಲಿ ಪ್ರವೇಶ ಮಾಡೋಕೆ ಅವಕಾಶ ಇರ್ತಾ ಇರ್ಲಿಲ್ಲ. ಹಳ್ಳಿಗಳಲ್ಲಿ ಸಾಲ ತಗೊಂಡಿರೋರು ಹೋಗಿ ಬಚ್ಚಿಟ್ಕೊಳ್ಳುವಂತ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಅದರಿಂದ ನಾನು ತಾಯಂದ್ರಲ್ಲಿ ಮನವಿ ಮಾಡ್ತಕ್ಕಂಥದ್ದು ಏನಂತಂದ್ರೆ, ನೀವು ಯಾರ್ಯಾರು ಸಾಲ ತಗೊಂಡಿದ್ದೀರಿ, ಆ ಸಾಲವನ್ನ ಮರುಪಾವತಿ ಮಾಡಿ ಹೊಸ ಲೋನ್ ನಿಮ್ಗೆ ಕೊಡಿಸ್ತೀವಿ, ಸರಿಯಾಗಿ ಕಟ್ಕೊಂಡೋಗಿ, ಬಡ್ಡಿ ಇಲ್ಲದಿರ್ತಕ್ಕಂಥ ಸಾಲ ಸಿಗುತ್ತೆ. ನೀವತ್ತು ಏನು ನೀವು ಹೊರಗಡೆ ಒಂದು 4% ಬಡ್ಡಿ ತಗೊಂಡ್ರೆ, 50,000 ರೂಪಾಯಿ ನೀವು ತಗೊಂಡ್ರೆ 2,000 ರೂಪಾಯಿ ದುಡ್ಡು ಬಡ್ಡಿ ಕೊಡ್ತೀರ. ಬರೀ 4%, 4% ಕಡಿಮೆ ನಿಮ್ಗೆ ಯಾರು ಕೊಡೋದಿಲ್ಲ ಸಾಲ, 5-10% ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಆ 2,000 ಅವ್ರಿಗೆ ನೀವೇನು 50,000 ಕೊಡ್ತಕ್ಕಂಥ ಬಡ್ಡಿ ಇಲ್ಲಿ ಕಟ್ತಾ ಇದ್ರೆ ಅಸಲು ಬಡ್ಡಿ ಅಸಲೇ ತೀರೋಗುತ್ತೆ ನಿಮ್ದು. ಆ ಒಂದು ಕಾರಣದಿಂದ ನೀವೆಲ್ಲ ಯೋಚನೆ ಮಾಡಿ ಇಂಥ ಒಂದು ಸಂಸ್ಥೆನ ಉಳಿಸ್ಕೋಬೇಕಂದ್ರೆ, ಕಾರಣ ಏನಂತಂದ್ರೆ ಹಿಂದೆ ನಿರ್ದೇಶಕರಿದ್ದ ಕೂಡ ನಮ್ಮ ಮುಖಂಡ ಹಲವಾರು ಜನ ಡಿಸಿಸಿ ಬ್ಯಾಂಕ್ ಬಗ್ಗೆ ಟೀಕೆ ಮಾಡೋ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೆ, ದಯವಿಟ್ಟು ಸಂಸ್ಥೆನ ನಾವು ಕೆಡ್ಸೋದ್ ಬೇಡ, ಯಾವುದೇ ಒಬ್ಬ ವ್ಯಕ್ತಿಗೋಸ್ಕರ ಒಂದು ಸಂಸ್ಥೆನ ನಾವು ಕೆಡ್ಸೋದ್ ಬೇಡ ಅಂತ ಹೇಳ್ಬಿಡ್ತಾ ಇದ್ವಿ. ಅಂತ ಒಂದು ಸಂಸ್ಥೆ ಇವತ್ತು ಡಿಸಿಸಿ ಬ್ಯಾಂಕು ಮತ್ತು ಹಾಲಿನ ಏನಿದೆ ನಮ್ಮ ಒಕ್ಕೂಟ, ಹಾಲು ಒಕ್ಕೂಟ ಸಹ, ಇವೆರಡು ನಮ್ಮ ರೈತರ ಜೀವನಾಡಿ. ರೇಷ್ಮೆ ಇತ್ತು ಮೊದಲು, ನಮ್ಮ ರೈತರ ಜೀವನಾಡಿಯಾಗಿ ರೇಷ್ಮೆ ಇತ್ತು. ಇವತ್ತು ರೇಷ್ಮೆ ಬೆಳೆ ಕಷ್ಟ ಆಗ್ತದೆ. ಕಾರಣ ಏನಂತಂದ್ರೆ ಹಲವಾರು ಜನ ರೈತರ ತೋಟದ ಪಕ್ಕದಲ್ಲಿ ಬೇರೆ ಏನು ವಾಣಿಜ್ಯ ಬೆಳೆ ಮಾಡ್ತಾ ಇರ್ತೀವಿ, ಅದಕ್ಕೆ ಔಷಧಿ ಸಿಂಪಡಣೆ ಮಾಡದೆ ಇಲ್ಲಿ ಬೆಳೆ ಆಗೋದಿಲ್ಲ. ಅದರಿಂದ ಬಹಳಷ್ಟು ಜನ ರೇಷ್ಮೆ ಕೃಷಿಯಿಂದ ಹಿಂದೆ ಸರಿದು ಬಿಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರ ಇರ್ತಕ್ಕಂಥ ಎರಡು ಸಂಸ್ಥೆ ಯಾವ್ದಂತಂದ್ರೆ ಹಾಲು ಉತ್ಪಾದಕತೆ ಮತ್ತು ಡಿಸಿಸಿ ಬ್ಯಾಂಕ್, ಇವು ರೈತರ ಪರವಾಗಿರ್ತಕ್ಕಂಥ ಸಂಸ್ಥೆ. ಇದೆರಡನ್ನೂ ಒಳ್ಳೆ ಗುಣಮಟ್ಟದ ಹಾಲು ನೀವು ಸರಬರಾಜು ಮಾಡ್ಕೊಳ್ಳೋದ್ರ ಮೂಲಕ ಡೈರಿನ ಉಳಿಸ್ಬೇಕು, ಮತ್ತೆ ಸರಿಯಾಗಿ ಸಕಾಲಕ್ಕೆ ಸಾಲ ಕಟ್ಟೋದ್ರ ಮೂಲಕ ನಮ್ಮ ಡಿಸಿಸಿ ಬ್ಯಾಂಕ್ನ ಉಳಿಸಿದ್ರೆ ನಮ್ಮೆಲ್ಲರ ಆರ್ಥಿಕ ಒಂದು ಸ್ಥಿತಿ ಬದಲಾವಣೆ ಆಗೋದಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸುತ್ತಾ, ಏನು ನಮ್ಮ ಶಾಸಕರು ಇವತ್ತು ಬಂದಿದ್ದೀರಿ, ಈ ಬಹಳ ವರ್ಷಗಳಿಂದ ಈ ಇಡೀ ಮಂಡಿಕಲ್ ವೆಂಕಟೇಶ್ ಅಣ್ಣವರಾಗ್ಬೋದು, ಆಲಂಗೂರ್ ಸಿನ್ನಣ್ಣವರು, ಇಡೀ ಜನತಾ ಪರಿವಾರದವ್ರನ್ನೇ ಹೆಚ್ಚಿನ ರೀತಿಯಲ್ಲಿ ಬೆಂಬಲಿಸ್ಕೊಂಡು ಬಂದಿರತಕ್ಕಂಥ ಈ ಗ್ರಾಮಕ್ಕೆ ಹೆಚ್ಚಿನ ಒಂದು ಸೌಲಭ್ಯಗಳನ್ನು ತಾವು ಇನ್ನೂ ಘೋಷಣೆ ಮಾಡ್ಬೇಕಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಪರವಾಗಿ ಅವರಲ್ಲಿ ಮನವಿ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.